Diksha News ವೀಕ್ಷಕರಿಗೆ ನಮಸ್ಕಾರಗಳು. ಸವದತ್ತಿ ನ್ಯಾಯವಾದಿಗಳ ಸಂಘಕ್ಕೆ ನೂತನ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆ ಸವದತ್ತಿ ಪಟ್ಟಣದ ನ್ಯಾಯವಾದಿಗಳ ಸಂಘದ ಸಭಾಭವನದಲ್ಲಿ ಶನಿವಾರದಂದು ನ್ಯಾಯವಾದಿಗಳ ಸಂಘಕ್ಕೆ ನೂತನ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಜೆಬಿ ಮುನವಳ್ಳಿ, ಉಪಾಧ್ಯಕ್ಷರು ಎಂಎಸ್ ಹುಬ್ಬಳ್ಳಿ, ಕಾರ್ಯದರ್ಶಿಗಳು ಎಸ್ಎಸ್ ಕಾಳಪ್ಪನವರ, ಸಹ ಕಾರ್ಯದರ್ಶಿಗಳು ಆರ್ ವಹಿ ಹುಂಬಿ, ಖಜಾಂಚಿ ಎಂಎಸ್ ಕುರಿಕಾರ್ಯನಿರ್ವಾಹಕ ಸದಸ್ಯರು ಎಎಂ ಒಂಟಿ, ಆರ್ವಿ ಪೂಜಾರ, ಎನ್ಬಿ ಭೋವಿ, ವಿವಿ ಅಂಗಡಿ, ವಿಆರ್ ಕಳ್ಳಿಮಠ, ಮಹಿಳಾ ಪ್ರತಿನಿಧಿ ಶ್ರೀಮತಿ ಎಸ್ವಿ ಶಿಬಾರಗಟ್ಟಿ ಅಧಿಕಾರವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಅಧಿಕಾರ ಸ್ವೀಕರಿಸಿದಂತ ಪದಾಧಿಕಾರಿಗಳಿಗೆ ಹಿರಿಯ ಹಾಗೂ ಕಿರಿಯ ನ್ಯಾಯವಾದಿಗಳಿಂದ ಸನ್ಮಾನ ಸಮಾರಂಭ ಜರುಗಿತು. ಈ ವೇಳೆ ಸಂಘದ ಮಾಜಿ ಅಧ್ಯಕ್ಷರಾದ ಎಂಜಿ ದ್ಯಾಮನಗೌಡರ, ಹಿರಿಯ ನ್ಯಾಯವಾದಿಯಾದಂತಹ ಬಿವಿ ಮಲ್ಲನಗೌಡರ, ಬಿಎಂ ಯಲಿಗಾರ, ಚಿ G Churumuri, CV Vakkunda, LS Yalareddy, EY Karimallappanavara, RM Niravani, SV Shirahattimath, CV Sambayyanavar Math, CB Dundi, Nirmala Vantamuri Patil madam, ST Hosamani, SP Sondur, YP Ramajara, MS Panchannavar, PR Agasi, BK Kadakol, Sangresha Koppa, MM Yaligara Dundi, HR Kumbara, SB Alagodi, Ananda Enagi Hiremath, VS Munavalli, Kalesha Manavachari, Mounesha Sogalada, Aruna Managangva Shabara. ಚುನಾವಣೆ ಅಧಿಕಾರಿ ಎಎಸ್ ಲಚ್ಚಮನಾಯ್ಕರ, ತಾಲೂಕಿನ ಎಲ್ಲ ನ್ಯಾಯವಾದಿಗಳು ಉಪಸ್ಥಿತರಿದ್ದರು.
ಮತ್ತು ಆರ್ ವಿ ಪೂಜಾರ್ ಅವರೇ, ಭೋವಿ ಅವರೇ, ಅಂಗಡಿಯವರೇ, ಕಳ್ಳಿಮಠ ಅವರೇ ಹಾಗೂ ಮಹಿಳಾ ಪ್ರತಿನಿಧಿಗಳಾದಂಥ ಫೈರ್ ಬ್ರ್ಯಾಂಡ್ ಲೀಡರ್ ಶ್ರೀಮತಿ ಶಿಬಾರಗಟ್ಟಿ ಅವರೇ ಹಾಗೂ ಯಾವತ್ತು ನನ್ನ ಸಹೋದರ ಸಹೋದರಿಯರೇ.
ನನಗೆ ಮೊದಲೇ ನನ್ನ ಸಂಘದ ಎಲ್ಲ ಸದಸ್ಯರಿಗೆ, ಎಲ್ಲ ವಕೀಲರಿಗೆ ಮೊದಲು ನನ್ನ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಮೊದಲು ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಇನ್ನು ಮುಂಬರುವ ದಿನಗಳಲ್ಲಿ ನಾನು ಸಂಘದ ಎಲ್ಲ ಸರ್ವೋತ್ತಮ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತೇನೆ. ಮತ್ತು ಯಾವುದೇ ರೀತಿ ಸಂಘದ ಎಲ್ಲ ಸದಸ್ಯರಿಗೆ ಯಾವುದಾದ್ರು ತೊಂದರೆ ಆಗಲಿ ಅಥವಾ ಯಾವುದೇ ಒಂದು ಅನಾನುಕೂಲತೆಗಳಿಗಾಗಿ ಅವರಿಗೆ ಹೆಗಲು ಕೊಡ್ತಾ ನನ್ನ ಕೆಲಸಗಳನ್ನ ಮಾಡ್ತೇನೆ ಅಂತ ಹೇಳಿ ಈ ಸಮಯದಲ್ಲಿ ನಾನು ಭರವಸೆ ಕೊಡ್ತೇನೆ. ಅದೇ ಹೇಳಿದೆ, ನಂದು ಏನೇ ಕಾರ್ಯಗಳಿದ್ದರೂ ಸಂಘದ ಸದಸ್ಯರಿಗಾಗಿ ಹಾಗೂ ಮತ್ತು ನಮ್ಮ ನ್ಯಾಯಾಲಯಕ್ಕೆ ಮತ್ತು ಸಂಘಕ್ಕೆ ಒಳ್ಳೆಯ ಹೆಸರು, ನಮ್ಮ ರಾಜ್ಯದಲ್ಲಿ ಒಳ್ಳೆಯ ಹೆಸರು ಬರಲಿ ಅಂಥೇಳಿ ಅದು ಆ ಕ್ಷೇತ್ರದಲ್ಲಿ ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ.
ನಾ ಸೀನಿಯರ್ಸ್ಗೆ ಸಲಹೆಯನ್ನು ಕೊಡಲಿ, ಜೂನಿಯರ್ಸು ಸೀನಿಯರ್ಸನ್ನು ಹೊಂದಾಣಿಕೆ ಮಾಡಿಕೊಂಡು ಅವರ ಸಲಹೆಗಳನ್ನು ತಗೊಂಡು ಮುಂದೆ ತಾವು ಯಾವ ರೀತಿ ವಕೀಲರು ತಮ್ಮ ಬೆಳವಣಿಗೆಯನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಐತಿ, ಅದನ್ನು ಮಾಡ್ಕೊಳ್ಳಿ. ಅವರವರ ನಡುವೆ ಬಾಂಧವ್ಯ ಬೆಳೆಸಲು ನಾನು ಸಹಾಯ ಸಹಾಯ ಮಾಡ್ತೀನಿ. ಯಾವುದೇ ಜೂನಿಯರಿಗೆ ಮುಂದೆ ಬೆಳವಣಿಗೆ ಆಗಕ್ಕೆ ಎಷ್ಟು ಸಹಾಯ ಐತಿ ಅಷ್ಟು ಸಹಾಯವನ್ನು ನಾನು ಮಾಡ್ತಾಯಿದ್ದೇನೆ ಅಂತ ಹೇಳಿ.
ನ್ಯಾಯಾಲಯ ಸಂಘದ ಅಧ್ಯಕ್ಷ ಹಾಗೂ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ ಅವರು ಆಯ್ಕೆಯಾಗಿದ್ದಾರೆ ಸರ್. ಅವ್ರಿಗೆ ನೀವು ಏನು ಹೇಳಕ್ ಬಯಸ್ತೀರಿ?
ಸರ್, ನಮ್ಮ ಮೊದಲಿಗೆ ತಾಯಿ ರೇಣುಕಾಂಬೆಯನ್ನು ನೆನೆಸುತ್ತಾ, ನಮ್ಮ ಸಂಘದ ಸರ್ವ ಸದಸ್ಯರಿಗೂ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಈ ಸಂಘದ ಸರ್ವ ಸದಸ್ಯರ ವಿಶ್ವಾಸವನ್ನು ತೆಗೆದುಕೊಂಡು ಮತ್ತು ನಮ್ಮ ನೂತನವಾಗಿ ಆಯ್ಕೆಯಾದಂಥ ಎಲ್ಲ ಕಮಿಟಿ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಜೊತೆಗಿನ ಸಂಪೂರ್ಣ ಸಹಕಾರ ಬೆಂಬಲದೊಂದಿಗೆ ಅವ್ರ ಜೊತೆ ಕೆಲಸ ಮಾಡ್ಬೇಕಂತ ಇಚ್ಛಾಪಡ್ತೀನಿ.
ಆಯ್ಕೆಯಾಗಿದ್ದಾರೆ. ನಿಮ್ಮ ಮುಂದಿನ ಸಲಹೆಗಳು ಮತ್ತು ಅಭಿಪ್ರಾಯಗಳು ಯಾವು?
ಸರ್, ಮೊದಲನೇದಾಗಿ ನಾ ಸವದತ್ತಿ ವಕೀಲರ ಸಂಘದ ಚುನಾವಣೆಯಲ್ಲಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಕ್ಕೆ ನಾವು ಎಲ್ಲ ಹಿರಿಯ ಕಿರಿಯ ಹಾಗೂ ಸಹೋದ್ಯೋಗಿ ವಕೀಲ ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ವಕೀಲರ ಸಂಘದ ಕ್ಷೇಮಾಭಿವೃದ್ಧಿಗಾಗಿ ಸಂಘವನ್ನು 2 ವರ್ಷದ ಅವಧಿಗೆ ಚುನಾಯಿತರನ್ನಾಗಿ ಮಾಡಿಸ್ತಾರೆ. ಸೊ ಈ ಕುರಿತು ನಾವು ವಕೀಲರ ಸಂಘಕ್ಕೆ ಅನುಕೂಲ ಆಗುವ ಮತ್ತು ನಮ್ಮ ವಕೀಲರ ಸಂಘದ ಅಭಿವೃದ್ಧಿಗಾಗಿ ಸರ್ವತೋಮುಖ ಕಾರ್ಯ ಮಾಡಲು ನಾವು ಈಗ ನೂತನವಾಗಿ ಆಯ್ಕೆಗೊಂಡಿರುವ ಎಲ್ಲ ಸರ್ವ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಒಂದು ನಮ್ಮ ವಕೀಲರ ಸಂಘ, ಸವದತ್ತಿ ವಕೀಲರ ಸಂಘದ ಅಭಿವೃದ್ಧಿಗಾಗಿ ಸೇವೆ ಸಲ್ಲಲು ಉತ್ಸುಕನಾಗಿದ್ದೇನೆ.
ಚುನಾವಣೆ 2025-26ನೇದರ ಪದಾಧಿಕಾರಿ ಸಲಹಾ ಸಮಿತಿಗೆ ನನ್ನನ್ನು ಆಯ್ಕೆ ಮಾಡಿದಂಥ ಸವದತ್ತಿಯ ಸಂಘದ ಹಿರಿಯ ನ್ಯಾಯವಾದಿಗಳು ಹಾಗೂ ಕಿರಿಯ ನ್ಯಾಯವಾದಿಗಳು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಸಲಹಾ ಸಮಿತಿಯ ಸದಸ್ಯರಾದಂಥ ನಾವು ಐದು ಜನರುಗಳು ಈಗಿನ 2 ವರ್ಷದ ಸಂಘದ ಪದಾಧಿಕಾರಿಗಳಾಗಿ ನೇಮಕಗೊಂಡಂಥ ಎಲ್ಲ ಸಮಿತಿಯ ಸಲಹೆ ಸೂಚನೆಗಳನ್ನು ಕೊಡುತ್ತಾ 2 ವರ್ಷ ಯಾವುದೇ ತರಹದ ವಕೀಲರಿಗೆ ಅನಾನುಕೂಲತೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ನೀಡಿರುತ್ತೇವೆ. ಆದ ಕಾರಣ ಸವದತ್ತಿ ಸಂಘದ ಎಲ್ಲ ಹಿರಿಯ ಮತ್ತು ಹಿರಿಯ ನ್ಯಾಯವಾದಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿ, ಸಹಕಾರದರ್ಶಿ ಹಾಗೂ ಕಮಿಟಿಯ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಹಿಂದೆ ಈಗ ಈ ನೂತನವಾಗಿ ಅಧ್ಯಕ್ಷರಾದ ಜೆ.ಬಿ. ಮುನಿಯವರು ಈ ಹಿಂದೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಅವಾಗ ಆ ಸಮಯದಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಹೀಗಾಗಿ ಈಗ ಏನು ಕೆಲಸ ಉಳ್ದೈತಿ, ಸಂಘನಲ್ಲಿ ಉಳ್ದೈತಿ, ಅದನ್ನ ನಾವು ಈಗ ನೂತನವಾಗಿ ಆಯ್ಕೆಯಾದಂತ ಅಧ್ಯಕ್ಷರನ್ನ ಕರ್ಕೊಂಡ ಅವನ್ನೆಲ್ಲ ಸಂಪೂರ್ಣವಾಗಿ ಏನವ್ರು ಅಜೆಂಡಾ ಹೇಳ್ಯಾರ ಅದನ್ನೆಲ್ಲ ಅವ್ರನ್ನ ಸಂಪೂರ್ಣವಾಗಿ ಅವ್ರ ಜೊತೆ ಕೆಲಸ ಮಾಡ್ತಾ ಅವನ್ನೆಲ್ಲ ಮಾಡ್ತೇವೆ. ಅವ್ರಿಗೆ ಸಹಕಾರ ಕೊಡ್ತಾ ಅವ್ರ ಜೊತೆ ಸಹಕಾರದಿಂದ ಇರ್ತಾವ ಅಂತ ಹೇಳ್ತಾ ನನ್ನ ಎರಡು ಮಾತು.